ನಮಸ್ತೆ viewers, welcome back to my channel. ನನ್ನ ಹೆಸರು ಅಕ್ಷಯ್. ಈ ವಿಡಿಯೋದಲ್ಲಿ ನಾವು ಲ್ಯಾಪ್ಲಾಸ್ ಟ್ರಾನ್ಸ್ಫಾರ್ಮೇಷನ್ಸ್ದು ಕ್ಲಾಸ್ ಟು ಡಿಸ್ಕಸ್ ಮಾಡ್ತಾಯಿದ್ವಿ. ಈ ಕ್ಲಾಸಲ್ಲಿ ನಾವು ಈ ಟೂ ಇಂಪಾರ್ಟೆಂಟ್ ಕ್ವಶನ್ಸ್ನ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. Okay, find the Laplace of this function and find the Laplace of this function. ಇವೆರಡು ಫಂಕ್ಷನ್ಸ್ದು ಲ್ಯಾಪ್ಲಾಸ್ transform ಹೆಂಗೆ ಫೈಂಡ್ ಔಟ್ ಮಾಡೋದು ಅದನ್ನು ನಾನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಇದು ತುಂಬ ಇಂಪಾರ್ಟೆಂಟ್ ಇದೆ ಈ ಎರಡೂ ಫಂಕ್ಷನ್ಸ್ದು. ಓಕೆ, ಇದು ನಮಗೆ ಪೀಸ್ ವೈಸ್ ಡಿಫೈನ್ಡ್ ಫಂಕ್ಷನ್ಸ್. ಇಂಥ ಫಂಕ್ಷನ್ಸ್ ಕೊಟ್ಟಾಗ laplace transform ಹೆಂಗೆ ಫೈಂಡ್ ಔಟ್ ಮಾಡೋದು ಡಿಸ್ಕಸ್ ಮಾಡೋಣ. ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಸ್ಟ್ಯಾಂಡರ್ಡ್ ಫಂಕ್ಷನ್ಸ್ ಕೊಟ್ಟಾಗ ಅದರದ್ದು laplace transform ಹೆಂಗೆ ಫೈಂಡ್ ಔಟ್ ಮಾಡೋದು ನಾವು ಡಿಸ್ಕಸ್ ಮಾಡಿದ್ವಿ. ಓಕೆ, ಅದರದ್ದು ರಿಲೇಟೆಡ್ ಎಕ್ಸಾಮ್ಸ್ ಎಲ್ಲ ಎಕ್ಸಾಂಪಲ್ಸ್ ಎಲ್ಲ ನಾವು ಡಿಸ್ಕಸ್ ಮಾಡಿದ್ವಿ. ಈ ವಿಡಿಯೋದಲ್ಲಿ ನಾವು ಈ two questions piece wise define ಅಂದರೆ ಇಂಟರ್ವಲ್ ಟೈಪ್ ಕ್ವಶನ್ಸ್ ಕೊಟ್ಟಾಗ laplace transform ಹೆಂಗೆ ಫೈಂಡ್ ಔಟ್ ಮಾಡೋದು ಡಿಸ್ಕಸ್ ಮಾಡೋಣ. ಫಸ್ಟ್ ಕ್ವಶನ್ ನೋಡಿ, find the Laplace of f of t. Function ನಮಗೆ f of t is equal to sine t, interval ಅನ್ನೋದು ಝೀರೋ ಆ್ಯಂಡ್ ಪೈ ಕೊಟ್ಟಿದ್ದಾರೆ, and zero t is greater than five. Okay, ಇವಾಗ ನಮಗೆ by the definition of Laplace transform, by definition by definition of Laplace transform, Laplace of f of t, Laplace of f of t equal to integration zero to infinity e raised to power of minus s t f of t d t. ಇದು ನಮಗೆ ಲ್ಯಾಪ್ಲಾಸ್ ಡೆಫಿನೇಷನ್ನು. ಇವಾಗ ನಮ್ಗೆ ಇಂಟರ್ವಲ್ ಏನು ಕೊಟ್ಟಿದ್ದಾರೆ, ಝೀರೋ ಟು ಪೈ ಮತ್ತು pi to see t is greater than five, nothing but ಇದು ನಮಗೆ ಫೈ ಟು ಇನ್ಫಿನಿಟಿ ಅಂತ. ಓಕೆ, ಅಂದರೆ ಇವಾಗ ಇಂಟರ್ವಲ್ನ ನಾವು ಚೇಂಜ್ ಮಾಡ್ಬೋದು. ಝೀರೋ ಟು ಫೈ ಬರ್ಕೊಳ್ಳಿ, e raise to power of minus s t f of t okay d t plus ಮತ್ತು ಪೈ ಟು ಇನ್ಫಿನಿಟಿ. ಓಕೆ, ನೋಡಿ ಝೀರೋ ಟು ಪೈ ಇದೆ ಮತ್ತು ಪೈ ಟು ಇನ್ಫಿನಿಟಿ ಹೋಗುತ್ತೆ, e raise to minus s t f of t d t. ಇವಾಗ ಇವಾಗ ನೋಡಿ, in the interval zero to pi, zero to ಪೈಯಲ್ಲಿ function ಏನಿದೆ, ಎಫ್ ಆಫ್ ಟಿ ಏನಿದೆ, sine t, e raise to power of minus s t sine t d t ಅಂತ ಬರ್ಕೊಳ್ಳಿ. ಮತ್ತು in the interval five to infinity ಅಂದರೆ t is greater than five, ಈ ಇಂಟರ್ವಲಲ್ಲಿ ಫಂಕ್ಷನ್ ಏನಿದೆ ನಮಗೆ ಝೀರೋ ಇದೆ, ಅಂದರೆ ಈ ಟರ್ಮ್ ಕಂಪ್ಲೀಟ್ ನಮಗೇನಾಗುತ್ತೆ, ಝೀರೋ ಆಗುತ್ತೆ. ಓಕೆ, ಇವಾಗ ನಮಗೆ zero to pi e raise power of minus s t sine t d t ಮಾತ್ರ ಇರುತ್ತೆ.
D T ಮಾತ್ರ ಇರುತ್ತೆ. ಓಕೆ, ಇವಾಗ ಇದ್ರಾಗೆ ನಮಗೆ ಫಾರ್ಮುಲಾ, ನಮಗೆ ಇಂಟಿಗ್ರೇಷನಲ್ಲಿ ಡೈರೆಕ್ಟ್ ಫಾರ್ಮುಲಾ ಇದೆ, ಅದನ್ನು ಯೂಸ್ ಮಾಡ್ಬೋದು. ಏನು ಫಾರ್ಮುಲಾ ಅಂದರೆ integration e raise power of a x sine b x d x ಇದೆ ಅಂದ್ಕೊಳ್ಳಿ. ಇದನ್ನು ನಾವು e raise power of a x by a square plus b square into a sine b x minus b cos b x. Okay, ಇದು ಈ ಫಾರ್ಮುಲಾನ ಯೂಸ್ ಮಾಡ್ಬೋದು ನಾವಿಲ್ಲಿ. ಓಕೆ, ಇಲ್ಲಿ ನೀವು ಅಬ್ಸರ್ವ್ ಮಾಡಿದರೆ ಎ ಪ್ಲೇಸಲ್ಲಿ ಮೈನಸ್ ಎಸ್ ಇದೆ, ಬಿ ಪ್ಲೇಸಲ್ಲಿ ಒನ್ ಇದೆ. ಇದನ್ನು ಅಪ್ ಅಪ್ಲೈ ಮಾಡಿದರೆ ನಮ್ಗೆ ಇದೇನಾಗುತ್ತೆ, e raise power of minus s t by s square plus one ಬರುತ್ತೆ and minus s sine t minus cos t. Okay, ಮತ್ತು ನಮಗೆ ಲಿಮಿಟ್ಸ್ ಇದೆ zero to pi. Okay, first upper limit apply ಮಾಡೋಣ. ಫಸ್ಟ್ ಈ ಅಪ್ಪರ್ ಲಿಮಿಟ್ ಎಲ್ಲೆಲ್ಲಿ ಟಿ ಇರುತ್ತೋ ಅಲ್ಲಿ ಪೈ ರಿಪ್ಲೇಸ್ ಮಾಡಿ. ಆವಾಗ ನಮಗಿದೇನಾಗುತ್ತೆ, ಆವಾಗ ನಮಗಿದು e raise power minus s pi by s square plus one minus s sine pi minus cos pi ಮತ್ತು ಕಾಸ್ ಪೈ ಮೈನಸ್ ಮತ್ತು ಎಲ್ಲೆಲ್ಲಿ ಟಿ ಇರುತ್ತೋ ಅಲ್ಲಿ ಲೋವರ್ ಲಿಮಿಟ್ ಅಂದರೆ ಝೀರೋ ರಿಪ್ಲೇಸ್ ಮಾಡಿ. ಓಕೆ, ಎಲ್ಲೆಲ್ಲಿ ಟಿ ಇರುತ್ತೋ ಅಲ್ಲಿ ಝೀರೋ ರಿಪ್ಲೇಸ್ ಮಾಡಿ. ಅವಾಗ ಇದು ನಮಗೇನಾಗುತ್ತೆ, e raise power of e raise power of zero by s square plus one, next zero minus one ಬರುತ್ತೆ. Because sine zero zero, cos zero value one ಅಂದರೆ ಮೈನಸ್ ಒನ್, ನೋಡಿ ಝೀರೋ ಮೈನಸ್ ಒನ್ ಈಗ ಬರುತ್ತೆ. ಸಿಂಪ್ಲಿಫೈ ಮಾಡೋಣ. E raise power of minus s pi by s square plus one and minus s sine pi. ನೋಡಿ, sine n pi value zero ಇರುತ್ತೆ. ಇವನ್ ಇಲ್ಲಿ ಸೈನ್ ಪೈ ಇದೆ ಅಂದರೆ ಎನ್ is equal to one ತೊಗೊಂಡ್ರೆ ಸೈನ್ ಪೈ ಬರುತ್ತೆ, ಅದ್ರ ವ್ಯಾಲ್ಯೂ ಕೂಡ ಝೀರೋ ಆಗುತ್ತೆ. ಅಂದರೆ ಇದ್ರ ವ್ಯಾಲ್ಯೂ ಝೀರೋ ಆಗುತ್ತೆ. ಆ್ಯಂಡ್ ಕಾಸ್ ಪೈ ನೋಡಿ, ಕಾಸ್ ಎನ್ ಪೈ ವ್ಯಾಲ್ಯೂ ಏನಾಗುತ್ತೆ ಅಂದರೆ minus one raise power of n. ಇಲ್ಲಿ n is equal to one ತೊಗೊಂಡ್ರೆ ಕಾಸ್ ಪೈ ಆಗುತ್ತೆ, ಅಂದರೆ minus one raise power of one nothing but minus one. ಅಂದರೆ ಇಲ್ಲಿ ಇದು ನಮಗೇನಾಗುತ್ತೆ, ಇದು ಕಂಪ್ಲೀಟ್ಲಿ ಝೀರೋ, ಇದು ನಮಗೆ ಮೈನಸ್, ಇಲ್ಲಿ ಮೈನಸ್ ಒನ್ ಬರುತ್ತೆ, ಮೈನಸ್ ಮೈನಸ್ ಪ್ಲಸ್ ಒನ್ ಆಗುತ್ತೆ. Okay, minus e raise to power of zero value one, s square plus one ಮತ್ತು ಮೈನಸ್ ಒನ್ ಇದೆ, ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ. ಓಕೆ, ಫೈನಲ್ ಆಗಿ ಇದರಲ್ಲಿ one by s square plus one common ತೊಗೊಂಡ್ರೆ e raise power of minus pi s plus one, ಇದು ನಮಗೆ ಫೈನಲ್ ರಿಕ್ವೈರ್ಡ್ ಆನ್ಸರ್ ಆಗುತ್ತೆ.
Okay, ಗೊತ್ತಾಯ್ತಲ್ಲ ಇದನ್ನು ಹೆಂಗೆ ಸಿಂಪ್ಲಿಫೈ ಮಾಡಬೇಕು ಅಂತ. ಜಸ್ಟ್ ಇದರಲ್ಲಿ ನಿಮಗೆ ಡೆಫಿನೇಷನ್ ಗೊತ್ತಿರಬೇಕು, ಲ್ಯಾಪ್ಲಾಸ್ ಟ್ರಾನ್ಸ್ಫಾರ್ಮ್ದು ಡೆಫಿನೇಷನ್ ಗೊತ್ತಿರಬೇಕು ಆ್ಯಂಡ್ ಇಂಟಿಗ್ರೇಷನ್ ಫಾರ್ಮುಲಾ ಗೊತ್ತಿರಬೇಕು. ಓಕೆ, ಸಪೋಸ್ ನಿಮ್ಗೆ ಇದು ಗೊತ್ತಿಲ್ಲ ಅಂದರೆ ಇಂಟಿಗ್ರೇಷನ್ ಬೈ ಪಾರ್ಟ್ಸ್ ಯೂಸ್ ಮಾಡಬೇಕಾಗುತ್ತೆ. Integration by parts formula use ಮಾಡಬೇಕಾಗುತ್ತೆ. ನೋಡಿ, ಸೊಲ್ಯೂಷನ್ ನಮಗೆ ಸೇಮ್ ಸೊಲ್ಯೂಷನ್ ಬಂತು. ಓಕೆ, ಗೊತ್ತಾಯ್ತಲ್ಲ ಇದು. ನೆಕ್ಸ್ಟ್ ಈ ಕ್ವಶನ್ ನೋಡಿ, find the Laplace transform of f of t raise power of t, t lies between zero to one and zero if t is greater than one. By the definition, by definition of Laplace transform, L of f of t integration zero to infinity e raised to power of minus st f of t dt. Okay, ಇವಾಗ ಇಂಟರ್ವಲ್ zero to one ಇದೆ, ಅಂದರೆ zero to one e raised power of minus s t f of t d t plus ಮತ್ತು ಝಿ ಮತ್ತು ಇಲ್ಲಿ ಒನ್ ನೋಡಿ, ಒನ್ನಿಂದ ಇನ್ಫಿನಿಟಿವರೆಗೂ one to infinity e raise to minus s t f of t d t. ಇವಾಗ in the interval zero to one e raise power minus s t f of t function ಏನು e raise to power of t plus in the interval one to infinity ಅದರ ಫಂಕ್ಷನ್ ಎಫ್ ಆಫ್ ಟಿ ಏನು ಝೀರೋ ಇದೆ, ಅಂದರೆ ಕಂಪ್ಲೀಟಾಗಿ ಇದು ವ್ಯಾಲ್ಯೂ ಝೀರೋ ಬರುತ್ತೆ. ಓಕೆ, ಫೈನಲಾಗಿ ನಮ್ಗೆ only integration zero to one e raise power of minus s t e raise to power of t d t ಮಾತ್ರ ಇರುತ್ತೆ. Integration zero to one bases same ಇದೆ, ಪವರ್ಸ್ ಆ್ಯಡ್ ಮಾಡಿದರೆ e raise power of minus s t plus t d t ಬರುತ್ತೆ. ಇಂಟಿಗ್ರೇಷನ್ ಝೀರೋ ಟು ಒನ್ ಇದರಲ್ಲಿ ಟಿ ಅನ್ನೋದು ಕಾಮನ್ ತೆಗಿಬೋದು, minus s plus one into t d t. ನಮಗೆ ಇಂಟಿಗ್ರೇಷನ್ ಬೇಸಿಕ್ ಫಾರ್ಮುಲಾಸ್ ಗೊತ್ತಲ್ಲ, integration of e raise power of a x d x ಇದೆ ಅಂತ e raise power of a x by a ಆಗುತ್ತೆ. Same in place of a ಪ್ಲೇಸಲ್ಲಿ ಮೈನಸ್ ಎಸ್ ಪ್ಲಸ್ ಒನ್ ಇದೆ. ಇಂಟಿಗ್ರೇಷನ್ ಅಪ್ಲೈ ಮಾಡಿದರೆ ಇದೇನು ಬರುತ್ತೆ, ಇ ರೇಸ್ ಪವರ್ ಆಫ್ ಇದನ್ನು ನಾನು ಒನ್ ಮೈನಸ್ ಎಸ್ ಅಂತ ಬರ್ಕೊತೀನಿ, t by one minus s ಆಗುತ್ತೆ. ಲಿಮಿಟ್ಸು ಝೀರೋ ಟು ಒನ್ ಇದೆ. Okay, limits zero to one ಇದೆ. ಇವಾಗ ಟಿ ಪ್ಲೇಸಲ್ಲಿ upper limit upper limit one ಇದೆ, ಅದನ್ನು ರೀಪ್ಲೇಸ್ ಮಾಡಿ. ಆವಾಗ ನಮಗಿದೇನಾಗುತ್ತೆ, e raise power of one minus s by one minus s, okay, ಮತ್ತು ಮೈನಸ್ ಟಿ ಪ್ಲೇಸಲ್ಲಿ ಝೀರೋ ಪುಟ್ ಮಾಡಿದರೆ e raise to power of one minus s into zero zero ಆಗುತ್ತೆ ಬೈ ಒನ್ ಮೈನಸ್ ಎಸ್. ಇದರಲ್ಲಿ one minus s one by one minus s common ತೊಗೊಂಡ್ರೆ ಇದು ನಮಗೆ e raise to power of one minus s minus e raise to power of zero value one. Okay, ಇದು ನಮಗೆ ರಿಕ್ವೈರ್ಡ್ ಫೈನಲ್ ಆನ್ಸರ್ ಆಗುತ್ತೆ. ಓಕೆ, ಇಂಟರ್ವಲ್ ಫಾರ್ಮೆಟಲ್ಲಿ ಕೊಟ್ಟರೆ, ಈಗ ಇಂಟರ್ವಲ್ ಫಾರ್ಮೆಟಲ್ಲಿ ಕೊಟ್ಟರೆ laplace transform ಹೆಂಗೆ ಫೈಂಡ್ ಔಟ್ ಮಾಡೋದು ಗೊತ್ತಾಗಿದೆ. ಇದು ಇವತ್ತಿನ ಕ್ಲಾಸು. ಓಕೆ, I hope ನಿಮಗೆ ಈ ಕ್ಲಾಸ್ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ಓಕೆ, ಎಲ್ಲರಿಗೂ ಧನ್ಯವಾದಗಳು. ಜೈ ಭುವನೇಶ್ವರಿ, ಜೈ ಕನ್ನಡ.